ನಮಸ್ಕಾರ ಕರ್ನಾಟಕ. ಭಾರತ ದೇಶದ ಬೆನ್ನೆಲುಬು ಅನಿಸಿಕೊಂಡಿರ್ತಕ್ಕಂಥ ರೈತರ ಪರಿಸ್ಥಿತಿ, ಸರ್ಕಾರಗಳಲ್ಲಿ ರೈತರಿಗೆ ಇಟ್ಟಿರ್ತಕ್ಕಂಥ ಹಣ, ಕಾಮಗಾರಿಗಳು ಎತ್ತ ಸಾಗಿವೆ ಅಂತಕ್ಕಂಥ ವಿಚಾರದಲ್ಲಿ ಇವತ್ತು ನಾನು ತಮ್ಮೆದುರಿಗೆ ಬರ್ತಾ ಇದ್ದೇನೆ. ರೈತರಿಗೆ ಬಹಳ ಮುಖ್ಯವಾಗಿ ನೀರು ಬೇಕು. ಎಷ್ಟು ಚೆನ್ನಾಗಿ ರೈತರಿಗೆ ನಾವು ನೀರನ್ನು ಒದಗಿಸಿಕೊಡ್ತೀವಿ, ಅಷ್ಟು ಚೆನ್ನಾಗಿ ಅವರು ಆಹಾರ ಧಾನ್ಯಗಳನ್ನು ಬೆಳೆದು ನಮ್ಮ ದೇಶಕ್ಕೆ, ರಾಜ್ಯಕ್ಕೆ ನೀಡತಕ್ಕಂಥ ಒಂದು ದೊಡ್ಡ ಶಕ್ತಿಯನ್ನು ಹೊಂದಿರತಕ್ಕಂಥವರೇ ರೈತರು. ಏನಾಗಿದೆ ಅಂದರೆ, ಕರ್ನಾಟಕ ನೀರಾವರಿ ನಿಗಮ ನಿಯಮಿತ, ಇದು ಕರ್ನಾಟಕ ಸರ್ಕಾರದ ಒಂದು ಉದ್ಯಮ ಅಂತೇಳಿ ಇದನ್ನು ನೇಮಕ ಮಾಡಿಬಿಟ್ರು, ಇದನ್ನು ಇನ್ಸ್ಟಾಲ್ ಮಾಡಿದ್ರು. ಮಾಡಿ ಈ ಕರ್ನಾಟಕ ನೀರಾವರಿ ನಿಗಮ ನಿಯಮಿತ ಇದರಿಂದ ಕಾರ್ಯನಿರ್ವಾಹಕ ಅಭಿಯಂತರು K N N L B L I S division ಅಫ್ಜಲ್ಪುರದಿಂದ ಒಂದು ಕಾಮಗಾರಿಯನ್ನು ಇಟ್ಟರು. ಏನು ಕಾಮಗಾರಿಪ್ಪ? ಅಫ್ಜಲ್ಪುರ ತಾಲೂಕಿನ ಒಂದಿಷ್ಟು ಕೆರೆಗಳ ತುಂಬೋದು, ಆಳಂದ್ ತಾಲೂಕಿನ ಒಂದಿಷ್ಟು ಕೆರೆಗಳ ತುಂಬೋದು, ಆ ನಂತರ ಅಮರ್ಜ ನದಿಯನ್ನು ಈ ಬೋರಿ ಭೀಮಾ ನದಿಯ ಬೋರಿ ನದಿಯಿಂದ ಅಮರ್ಜ ನದಿ ಕೂಡ ತುಂಬತಕ್ಕಂಥ ಒಂದು ಬಹಳ ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ಯೋಜನೆಯನ್ನ ಮಾಡಿದ್ರು. ಅದು ಟೆಂಡರ್ ಕರೆದ್ರು. ಟೆಂಡರ್ ಕರೆದು ಏನ್ ಮಾಡಿದ್ರು ಇವರು? ಸುಮಾರು ಹದಿನೆಂಟು ತಿಂಗಳ ಅವಧಿಗೆ ಈ ಕಾಮಗಾರಿ ಪೂರ್ಣಗೊಳಿಸಬೇಕು ಅಂತಕ್ಕಂಥ ಒಂದು ಕಂಡೀಷನ್ ಅಲ್ಲಿ ದುಡ್ಡು ಎಷ್ಟ್ರಿ? ದುಡ್ಡು ಕೇಳಿದ್ರೆ ಅಗಾಧ ಆಗ್ತದೆ. ನಾಲ್ಕು ನೂರ ಐವತ್ತು ಕೋಟಿ. ಇದು ದೇಶದ ಬೆನ್ನೆಲುಬು ಆಗಿರ್ತಕ್ಕಂಥ ರೈತರ ಭೂಮಿಗೆ ನೀರು ಕೊಡ್ತಕ್ಕಂಥ, ಕೆರೆ ತುಂಬತಕ್ಕಂಥ ಯೋಜನೆಗೆ ಸ್ಯಾಂಕ್ಷನ್ ಮಾಡಿದ್ರು, ಟೆಂಡರ್ ಕರೆದ್ರು, ಟೆಂಡರ್ ಕೂಡ ನೀಡಿದ್ರು. ಸುಮಾರು ಟೆನ್ ಪರ್ಸೆಂಟ್ ಮೇಲೆ ಕಡಿಮೆ ಒಂದು ದರದಲ್ಲಿ ಟೆಂಡರನ್ನ ಈ ಕರ್ನಾಟಕ ರಾಜ್ಯದ ಫೇಮಸ್ ಕಾಂಟ್ರಾಕ್ಟರ್ ಜಿ ಶಂಕರ್ ಅವರಿಗೆ ಟೆಂಡರನ್ನ ನೀಡಲಾಯಿತು. ಇವರಿಗೆ ವರ್ಕ್ ಆರ್ಡರ್ ಮಾತ್ರ ಎಂಟು ಮೂರು ಎರಡ್ ಸಾವಿರದ ಹತ್ತೊಂಬತ್ತರಂದು ನೀಡಲಾಯಿತು. ಈ ಕಾಮಗಾರಿ ಪೂರ್ಣಗೊಳಿಸುವುದು ಏಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತರಂದು. ಬಹಳ ಗಮನ ಹರಿಸಿ ಇದನ್ನು ಕೇಳಬೇಕು ಮಹಾಜನತೆ. ಈಗೇನಾಗಿದೆ, ಸರ್ಕಾರಗಳು ಜನರಿಗೆ ಮೆಚ್ಚಿಸಲಿಕ್ಕೆ ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟು ಪುಕ್ಕಟ್ಟೆ ಆಶೆಗಳನ್ನು ತೋರಿಸಿ ಸರ್ಕಾರ ಏನು ಮಾಡಬೇಕಾಗಿದೆ ಅದನ್ನ ಮರ್ತಂತಿದೆ ಅಂತ ಜನ ಮಾತಾಡ್ತಾ ಇದ್ದಾರೆ. ಇವತ್ತು ಐದು ವರ್ಷ ನಡೀತಾ ಇದೆ, ಈ ಒಂದು ಕಾಮಗಾರಿ ಇನ್ನೂ ಪೂರ್ಣಗೊಂಡಿಲ್ಲ.
ಬಹುತೇಕ ಅಧಿಕಾರಿಗಳಿಗೆ ನಾವು ಕಾಂಟ್ಯಾಕ್ಟ್ ಮಾಡಿ ಕೇಳಿದ್ರು ಕೂಡ ಒಬ್ಬರು ಸರಿಯಾದ ಮಾಹಿತಿಯನ್ನ ಕೊಡ್ತಾ ಇಲ್ಲ. ನೋಡ್ರಿ, ಈ ಕಾಮಗಾರಿ ಕರ್ನಾಟಕ ನೀರಾವರಿ ನಿಗಮ ನಿಯಮಿತ ಅಫ್ಜಲ್ಪುರದ ಒಂದು ವಿಭಾಗದಿಂದ ಕಾರ್ಯನಿರ್ವಹಿಸಿದರೆ ಇವರು ನೀರು ಕೊಡ್ತಕ್ಕಂಥದ್ದು ಸಣ್ಣ ನೀರಾವರಿ ಇಲಾಖೆಯ ಕೆರೆಗಳಿಗೆ ಮತ್ತು ಅಮರ್ಜ ನದಿಗಳಿಗೆ. ನಾನು ಸಾಕಷ್ಟು ಸಲ ಸಣ್ಣ ನೀರಾವರಿ ಇಲಾಖೆಯ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರಾದ ಶಾಂತಪ್ಪ ಜಾಧವ್ ಸಾಹೇಬರಿಗೆ ಫೋನ್ ಹಾಯಿಸಿ ಕೇಳಿದ್ರೆ ಒಂದ್ಯಾವುದೋ ಲಿಸ್ಟ್ ಹಾಕಿದ್ರು, ಸಮಂಜಸವಾದ ಉತ್ತರ ಕೊಡ್ಲಿಲ್ಲ. ಅಂದರೆ ಈ ಅಧಿಕಾರಿಗಳಿಗೆ ಜವಾಬ್ದಾರಿ ಇಲ್ಲ ಅನ್ನುವುದು ಮೇಲ್ನೋಟಕ್ಕೆ ಕಂಡು ಬರ್ತದೆ. ಅವರ ಸುದರ್ಪಿನಲ್ಲಿ ಇರ್ತಕ್ಕಂಥ ಕೆರೆಗಳಿಗೆ ನೀರು ಬಂದಿದೆಯೋ ಇಲ್ಲ ಗೊತ್ತಿಲ್ಲ, ಪೈಪ್ಲೈನ್ ಆಗಿದೆ ಇಲ್ಲ ಗೊತ್ತಿಲ್ಲ, ಮತ್ತೇನ್ ಮಾಡ್ತೀರಿ ನೀವು? ಸರ್ಕಾರದ ಸಂಬಳ ತೆಗೆದುಕೊಂಡು ತಾವುಗಳು ಮಾಡುವುದಾದರೂ ಏನು? ಇಷ್ಟು ಬೇಜವಾಬ್ದಾರಿತನವೇ? ನಾವು ಈ ಬಗ್ಗೆ ಸಾಕಷ್ಟು ಪ್ರಯತ್ನ ಮಾಡಿ ಈ ಒಂದು ಸುದ್ದಿ ಮಾಡಬೇಕಾದ್ರೆ ನಮಗೂ ಕೂಡ ಬೇಕಲ್ಲ, ಮಾಹಿತಿ ಬೇಕಲ್ಲ, ಮಾಹಿತಿ ಕೊಡೋರೇ ಇಲ್ಲ, ಏನ್ ಮಾಡೋದು? ಈ ಒಂದು ಕಾಮಗಾರಿಯು ಏಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತರಂದು ಮುಕ್ತಾಯವಾಗಬೇಕಾಗಿತ್ತು. ಆದರೆ ಕಾರಣಾಂತರಗಳಿಂದ ಆ ಕಾಮಗಾರಿ ಆಗಲಿಲ್ಲ. ಹದಿನೆಂಟು ತಿಂಗಳಿಗೆ ಮುಗಿಬೇಕಾದ ಕಾಮಗಾರಿಗಳಿಗೆ ವ್ಯವಸ್ಥಾಪಕ ನಿರ್ದೇಶಕರು ಕೆ ಎನ್ ಎನ್ ಎಲ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ಕರೆದು ನಾಲ್ಕು ವರ್ಷಗಳ ಕಾಲ ಅದನ್ನ ವಿಸ್ತರಣೆ ಮಾಡಿದರು. ಹೆಂಗ ವಿಸ್ತರಣೆ ಮಾಡಿದ್ರು ಅಂದ್ರೆ ದಂಡ ಇಲ್ಲ, ಹಾಗೆ ನಾಲ್ಕು ವರ್ಷ ಕೊಟ್ಟರು. ಹದಿನೆಂಟು ತಿಂಗಳಲ್ಲಿ ಮುಗಿತಕ್ಕಂಥ ಕಾಮಗಾರಿಗಳಿಗೆ ನಾಲ್ಕು ವರ್ಷ ಇವರು ವಿಸ್ತರಣೆ ಮಾಡ್ತಾ ಇದ್ರೆ ಇಲ್ಲಿ ನಡೆದಿದ್ದಾದ್ರೂ ಏನು? ಒಂದ್ಸರಿ ನಾನು ಕೆದಕಿ ಕೇಳಿದಾಗ ಎರಡು ವರ್ಷ ಕೊರೋನಾ ಬಂತು, ಆಯ್ತಲ್ಲ ಬರ್ಲಿ, ಇನ್ನೆರಡು ವರ್ಷ ಜಾಸ್ತಿ ಕೊಟ್ರಲ್ಲ, ಯಾಕೆ ಕೊಟ್ರಿ ನೀವು? ಇದರಲ್ಲಿ ಏನಿದೆ? ಹ್ಮ್ ಈ ಹಿಂದೆ ಈ ಏಳೆಂಟು ತಿಂಗಳ ಹಿಂದೆನೆ ಮುಗಿಬೇಕಾದ ಕಾಮಗಾರಿ ಇನ್ನೂ ಮುಗುದಿಲ್ಲ. ಯಾತಕ್ಕೋಸ್ಕರ ನಾಲ್ಕುನೂರ ಐವತ್ತು ಕೋಟಿ ಹಣ ಕೊಟ್ಟಿದ್ರಿ? ಇದರಲ್ಲಿ ಉಂಡವರೆಷ್ಟು, ತಿಂದವರೆಷ್ಟು, ತೇಗಿದವರೆಷ್ಟು? ಇದನ್ನು ಕೇಳೋರು ಯಾರು? ಈ ಭಾಗದ ಜನಪ್ರತಿನಿಧಿಗಳು ಏನ್ ಮಾಡ್ತಾ ಇದ್ದಾರೆ? ಪತ್ರಿಕೆ ಕೊಡ್ತಾ ಇದ್ದಾರೆ, ನೀರು ಹರಿಸ್ತಾರೆ. ಅರೆ, ಅದೇ ಯಾರಾದರೂ ಸಾಮಾನ್ಯ ಜನ ತಪ್ಪು ಮಾಡಿದಾಗ ಈ ತರ ಏನಾದರೂ ತಾವು ಮಾಡಿದುಂಟಾ? ದಯವಿಟ್ಟು ಯಾರೇ ಏನೇ ಆದರೂ ಕೂಡ ರೈತರ ಬೆನ್ನೆಲುಬು ಮುರಿಯಲು ನೀವು ಪ್ರಯತ್ನ ಮಾಡಿದರೆ ಯಾರ್ಯಾರು ಇದರಲ್ಲಿ ಶಾಮೀಲಾಗಿದ್ರೆ ನಿಮ್ಮ ಬೆನ್ನೆಲುಬು ದೇವರು ಮುರಿಯದೆ ಬಿಡುವುದಿಲ್ಲ, ಇದು ಖಚಿತ. ಮಜಾ ಅನಿಸ್ಬಹುದು ನಿಮ್ಗ. ಏನ್ರಿದು ಹದಿನೆಂಟು ತಿಂಗಳಿಗೆ ಮುಗಿಬೇಕಾದ ಕಾಮಗಾರಿ ಐದು ವರ್ಷ ಆದರೂ ಸಂಪೂರ್ಣ ಆಗಿಲ್ಲ. ಎಲ್ಲಿಯೂ ಯಾವ ಕೆರೆಗೂ ಒಂದನಿ ನೀರು ಕೊಟ್ಟಿಲ್ಲ. ಬಹುತೇಕ ಕೆರೆಗಳಿಗೆ ಇನ್ನೂ ಪೈಪ್ಲೈನ್ ಹೋಗಿ ಮುಟ್ಟಿಲ್ಲ ಅಂತ ಕೇಳ್ಪಟ್ಟಿದ್ದೇನೆ. ಅಮರ್ಜ ನದಿ ಅಂತೂ ದೂರೇ ಉಳಿತು. ಏನಿದ್ರ ಅರ್ಥ? ಮಹಾಜನತೆ, ತಮಗೆ ಕೈ ಜೋಡಿಸಿ ವಿನಂತಿ ಮಾಡ್ತೇನೆ, ಬಿಟ್ಟಿ ಭಾಗ್ಯಗಳಿಗೆ ಯಾರಿಗಾದರೂ ಒಲಿಸಲಿಕ್ಕೆ ನೀವು ಜೈ ಅನ್ನುವುದನ್ನು ದಯವಿಟ್ಟು ಬಿಟ್ಟುಬಿಡಿ. ಈ ಸರ್ಕಾರದ ಹಣ ಪೈಸೆ ಪೈಸೆಯೂ ಕೂಡ ಈ ರಾಜ್ಯದ, ಈ ದೇಶದ ಜನರ ಸೊತ್ತು, ಅವರು ಕೊಟ್ಟಿರ್ತಕ್ಕಂಥ ಒಂದು ಹಣ ಅದು ಅದು ಮಿಸ್ಯೂಸ್ ಆಗಬಾರ್ದು. ಇನ್ನು ಮುಂದಾದರೂ ಇನ್ನು ಮುಂದಾದರೂ ಈ ಒಂದು ಕರ್ನಾಟಕ ನೀರಾವರಿ ನಿಗಮದ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಆ ಕಾಮಗಾರಿ ಎಲ್ಲಿಗೆ ಬಂದಿದೆ, ಯಾವ ಗುಣಮಟ್ಟದಲ್ಲಿದೆ, ಅದನ್ನ ಸ್ಪೆಷಲ್ ಆಗಿ ತನಿಖೆ ನಡೆಸಿ ಕೂಡಲೇ ಆ ಕಾಮಗಾರಿ ಪೂರ್ಣಗೊಳಿಸಬೇಕು. ತಪ್ಪೇನಾದರೂ ಮಾಡಿದ್ದರೆ ಅವರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳಬೇಕು. ಇಲ್ಲವಾದರೆ ಈ ರಾಜ್ಯದಲ್ಲಿ ರೈತರಿಗೆ ಇರ್ತಕ್ಕಂಥ ಕಾಮಗಾರಿಗಳು ಯಾರೂ ನೋಡುವುದಿಲ್ಲ. ದಯವಿಟ್ಟು ಈ ಭಾಗದ ಜನಪ್ರತಿನಿಧಿಗಳು, ಈ ಭಾಗದ ಮಂತ್ರಿಗಳು ಈ ಬಗ್ಗೆ ಗಮನ ಹರಿಸ್ತೀರಿ, ಇದರ ಬಗ್ಗೆ ತನಿಖೆ ಮಾಡಿಸ್ತೀರಿ, ಸೂಕ್ತ ಕ್ರಮ ತೆಗೆದುಕೊಳ್ತೀರಿ, ರೈತರಿಗೆ ನೀರು ಕೊಡ್ತೀರಿ ಅಂತಕ್ಕಂಥ ಒಂದು ಆಶಾಭಾವನೆಯಿಂದ ಈ ಮಾತನ್ನ ಹೇಳ್ತಾ ಇದ್ದೇನೆ.